ಹಾಯ್ ಹಲೋ ಫ್ರೆಂಡ್, ಇವತ್ತು ಹೊಸ ರೆಸಿಪಿಯೊಂದಿಗೆ ಟೊಮೆಟೊ ಗೊಜ್ಜು ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಐದು ಟೊಮೆಟೊ ತೊಗೊಂಡಿದ್ದೀನಿ, ಮತ್ತು ಒಂದೂವರೆ ಈರುಳ್ಳಿ, ಅದ್ರ ಜೊತೆ ಸಾಸಿವೆ, ಬೆಳ್ಳುಳ್ಳಿ ಅರ್ಧ, ಒಂದು ಗೆಡ್ಡೆಯಲ್ಲಿ ಅರ್ಧ ಬೆಳ್ಳುಳ್ಳಿ, ಮತ್ತು ಕರ್ಬೇವಿನ ಸೊಪ್ಪು, ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ. ಈಗ ಮಾಡೋದನ್ನು ಹೇಗೆ ಅಂತ ನೋಡೋಣ. ಈಗ ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಒಂದು ಸಾಸಿವೆ ಹಾಕ್ಬಿಟ್ಟು ನೀಟಾಗಿ ಬಿಸಿಯಾಗಕ್ಕೆ ಬಿಡಬೇಕು. ಅದಾದಮೇಲೆ ಅದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಕರಿ ಲೀವ್ಸ್ನ ಹಾಕಿಬಿಟ್ಟು ಬಿಡಬೇಕು. ಅದಾದಮೇಲೆ ಅದಕ್ಕೆ ಉದ್ದಿನಬೇಳೆ ಹಾಕ್ಬಿಟ್ಟು ಉದ್ದಿನಬೇಳೆನ ಚೆನ್ನಾಗಿ ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡಾದಮೇಲೆ ಅದಕ್ಕೆ ಎತ್ತಿ ಇಟ್ಟಿರತಕ್ಕಂಥ ಬೆಳ್ಳುಳ್ಳಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಕೆಂಪಾಗೋ ತನಕ ಬಾಡಿಸ್ಕೋಬೇಕು. ಈಗ ನೀಟಾಗಿ ಸ್ಪೂನ್ ತೊಗೊಂಡು ಅಲ್ಲಾಡ್ಸ ಸಾರಿ ಅದನ್ನು ಬಾಡಿಸ್ಕೊಬೇಕು ಚೆನ್ನಾಗಿ. ಥರ ನೀಟಾಗಿ ಕೆಂಪಾಗಬೇಕಿದು ಬೆಳ್ಳುಳ್ಳಿ ಮತ್ತು ಉದ್ದಿನಬೇಳೆ ಕೆಂಪಾದಮೇಲೆ ಇದಕ್ಕೆ ಹೆಚ್ಚಿಟ್ಟಿರ್ತಕ್ಕಂಥ ಈರುಳ್ಳಿಯನ್ನು ಹಾಕ್ಬಿಟ್ಟು ಫುಲ್ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಂದೂವರೆ ಈರುಳ್ಳಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನ ಫ್ರೈ ಮಾಡಿಕೊಂಡು ನೀಟಾಗಿ ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಹೀಗೆ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಅದು ಫುಲ್ ಕಲರ್ ಚೇಂಜ್ ಆಗಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು. ಅದು ಕೆಂಪಾಗೋಷ್ಟು ಹುರಿದಷ್ಟು ಟೊಮೆಟೊ ಗೊಜ್ಜು ಟೇಸ್ಟು ಅರ್ಧ ಜಾಸ್ತಿನೇ ಬರುತ್ತೆ. ಅದ್ರ ಜೊತೆ ಟೊಮೆಟೊ ಎಲ್ಲ ಹಾಕ್ತೀವಲ್ವ, ಅದ್ರ ಜೊತೆಗೆ ಇದು ಆ್ಯಡ್ ಆಗಿ ಇನ್ನೂ ತುಂಬ ರುಚಿ ಚೆನ್ನಾಗಿ ಕೊಡುತ್ತೆ. ಈ ಥರ ನೀಟಾಗಿ ಹುರ್ಕೋಬೇಕು. ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಹೈ ಫ್ಲೇಮಲ್ಲಿ ಹುರ್ಕೊಳ್ಳೋಕೆ ಹೋದರೆ ಸೀದೋಗುತ್ತೆ. ಅದಕ್ಕೆ ಇವಾಗ ಹೆಚ್ಚಿಟ್ಟಿರ್ತಕ್ಕಂಥ ಎಲ್ಲ ಟೊಮೆಟೊನ ಹಾಕ್ಕೊಂಡು ಫುಲ್ ಎಲ್ಲ ಹಾಕ್ಕೊಂಡು ಇದನ್ನು ಕೂಡ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ನೀಟಾಗಿ ಹರಡ್ಕೊಂಡು ಸ್ಪೂನಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಬಿಡಿ ಬಿಡಿ ಮಾಡಿ ಹರ್ಕೊ ಹರ್ಕೊಂಡಷ್ಟು ಟೊಮೊಟೊ ಬೆ ಸ್ವಲ್ಪ ಬೇಗನೆ ಸಾಫ್ಟ್ ಆಗುತ್ತೆ. ಈ ಥರ ನಿಧಾನವಾಗಿ ಹರಡ್ಕೋಬೇಕು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನಾನಿಲ್ಲ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು ರುಚಿ ತಕ್ಕನಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಇದಕ್ಕೆಲ್ಲ ಟೊಮೆಟೊಗೆಲ್ಲ ಉಪ್ಪು ಹಿಡಿಯೋ ಥರ ನೀಟಾಗಿ ಈ ಥರ ಫ್ರೈ ಮಾಡಿಕೊಂಡು ನೀಟಾಗಿ ಕಲಿಸ್ಕೋಬೇಕು. ನಿಧಾನವಾಗಿ ಈ ಥರ ನೀಟಾಗಿ ಕಲಿಸ್ಕೊಂಡು ಬಾಡಿಸ್ಕೋಬೇಕು.
ಟೊಮೆಟೊ ಚೆನ್ನಾಗಿ ಹುರಿದಷ್ಟು ತುಂಬಾ ಟೇಸ್ಟ್ ಕೊಡುತ್ತೆ. ಇದನ್ನಂತೂ ಚಪಾತಿಗೆ, ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಅಂತ ಹೇಳ್ಬೋದು. ಟೊಮೆಟೊ ಗೊಜ್ಜು ಅಂದ್ರೇ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಐದು ನಿಮಿಷಕ್ಕಾಗುವಂಥ ರೆಸಿಪಿ ಇದು. ದಯವಿಟ್ಟು ನೀವು ಸ್ವಲ್ಪ ಮನೆಯಲ್ಲಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡುವಂಥ ಗೊಜ್ಜಿದು. ಈಗ ಇದಕ್ಕೆ ಲಿಡ್ಡನ್ನು ಮುಚ್ಕೊಂಡು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡೋಣ. ಈಗ ಆಗಿದೆ, ಸ್ವಲ್ಪ ಫುಲ್ ಎಲ್ಲ ರೋಸ್ಟ್ ಆಗಿದೆ ಟೊಮೆಟೊ ಎಲ್ಲ. ಮತ್ತೊಂದು ಸಲ ಸ್ಪೂನ್ ತೊಗೊಂಡು ಈ ಥರ ನೀಟಾಗಿ ಹರಡ್ಕೋಬೇಕು. ನಿಧಾನಕ್ಕೆ ಹರಡ್ಕೊಂಡು ತಳ ಸೀಬಾರ್ದು, ತಳ ಸೀದರೆ ಟೇಸ್ಟ್ ಕಮ್ಮಿ ಆಗುತ್ತೆ. ಈಗ ಇದಕ್ಕೆ ಚಿಲ್ಲಿ ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಮತ್ತು ಒಂದು ಸ್ಪೂನ್ ಸಾಂಬಾರು ಪುಡಿ ಪೌಡ್ರು, ಅದಕ್ಕೆ ಅರಿಶಿನ ಬೇಕಾದ್ರೂ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಸಾಂಬಾರು ಪುಡಿ ಮತ್ತು ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಹಾಕ್ಬಿಟ್ಟು ನೀಟಾಗಿ ಬಾಡಿಸ್ಕೊಳ್ಳೋಣ. ಟೊಮೆಟೊಗೆಲ್ಲ ಫುಲ್ಲು ಸಾಂಬಾರು ಪುಡಿ ಎಲ್ಲ ಮಿಕ್ಸ್ ಆಗೋ ಥರ ನಿಧಾನವಾಗಿ ಬಾಡಿಸ್ಕೋಬೇಕು. ಹಸಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಹೀಗೆ ನಿಧಾನವಾಗಿ ಹುರ್ಕೊಂಡು ತಳ ಹಿಡಿಬಾರ್ದು, ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಗ್ಯಾಸ್ ಸ್ಟವ್ನ. ನಿಧಾನವಾಗಿ ಈ ಥರ ಹರಡ್ಕೊಂಡು ಹುರ್ಕೊತಾ ಇರಬೇಕು. ಅದಾದಮೇಲೆ ಸ್ವಲ್ಪ ಹೊತ್ತು ಲಿಡ್ಡನ್ನು ಮುಚ್ಚಿ ಒಂದು ಟೂ ಮಿನಿಟ್ಸ್ ಬಿಟ್ಟು, ಒಂದು ಟೂ ಮಿನಿಟ್ಸ್ ಆದಮೇಲೆ ಓಪನ್ ಮಾಡಿ. ಈಗ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಫುಲ್ ಮೇಲ್ಮೇಲೆ ಎಲ್ಲ ಎಣ್ಣೆ ಎಲ್ಲ ಬಿಟ್ಟಿದೆ. ಈ ನೈನ್ ಫುಲ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಈಗ ಈಗ ಸ್ಟವ್ನ ಆಫ್ ಮಾಡಿಕೊಂಡು ಮತ್ತೊಂದು ಸರಿ ಸೌಟಲ್ಲಿ ತಿರುಗಿಸ್ಕೋಬೇಕು. ಈಗ ಟೇಸ್ಟ್ ನೋಡೋಣ ಹೇಗಾಗಿದೆ ಅಂತ. ಟೇಸ್ಟ್ ಅಂತೂ ಹೆಂಗಾಗಿದೆ ಅಂತ ಕಾಯ್ತಾ ಇದ್ದೀನಿ. ವಾವ್, ಸಖತ್ತಾಗಿದೆ ಟೇಸ್ಟ್ ಅಂತೂ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಬಾಯ್.